Hi friends, welcome back to my channel. ನಾನಿವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಈಗ ಏನು ತೋರಿಸ್ತಾ ಇದ್ದೀನಿ, ಈ ಕ್ಲಾತ್ ಬಂದುಬಿಟ್ಟು ಆನ್ಲೈನಲ್ಲಿ ಬುಕ್ ಮಾಡಿ ತಂದುಕೊಟ್ಟಿದ್ದಾರೆ ಕಸ್ಟಮರು. ಈ ಸ್ಯಾರಿ ಬಂದುಬಿಟ್ಟು, ಈ ಸ್ಯಾರಿ ರೇಟ್ ಒಂದು ಇನ್ನೂರು ರೂಪಾಯಿ ಒಳಗಡೆ ಇರುತ್ತೆ ಸ್ಯಾರಿ ರೇಟು. ಎರಡು ಸ್ಯಾರಿ ತಂದುಕೊಟ್ಟಿದ್ದಾರೆ, ಬ್ಲ್ಯಾಕು ಬ್ಲೂ. ಈಗ ಸ್ಟಿಚ್ ಮಾಡ್ತಿರೋದು ಆ್ಯಕ್ಚುಲಿ ಅವರ ಅಮ್ಮಂಗೆ. ಇನ್ನೊಂದಿದೆ ಅವರ ಮಗಳದ್ದು ಸ್ಟಿಚ್ ಮಾಡಬೇಕು, ಬ್ಲ್ಯಾಕ್ ಕಲರ್ದು. ಅದು ಅರ್ಜೆಂಟ್ ಏನಿಲ್ಲ, ಟ್ವೆಂಟಿ ಫಿಫ್ತ್ ಒಳಗಡೆ ಕೊಡಿ. ಇದೊಂದು ಅರ್ಜೆಂಟ್ ಇತ್ತು, ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಅಂತ ಹೇಳಿ ಅರ್ಜೆಂಟಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಕೊಟ್ಟಿದ್ದರು. ಅದನ್ನು ನಾವು ಯಾವ ಥರ ಸ್ಟಿಚ್ ಮಾಡ್ತಾಯಿದ್ದೀವಿ, ಅದು ಕೊನೆಗೆ ಔಟ್ಪುಟ್ ಯಾವ ಥರ ಬರುತ್ತೆ ಎಲ್ಲನೂ ತೋರಿಸ್ತೀನಿ. ನಾನಿಲ್ಲಿ ಶೋಲ್ಡರ್ನ ಎಂಟು ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ಆರ್ಮೋಲ್ ಡೌನಿಂಗು ನಾನು ಸೆವೆನ್ ಪಾಯಿಂಟ್ ಫೈವ್ ತೊಗೊಂಡಿದ್ದೀನಿ. ಇಲ್ಲಿ ಶೋಲ್ಡರ್ಗೆ ತ್ರೀ ಇಂಚಸ್ ಇಟ್ಬಿಟ್ಟು ಭುಜನ ನಾನು ಇಲ್ಲಿ ತ್ರೀ ಇಂಚಸ್ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ನಾನು ನೆಕ್ ವಿಡ್ತಿಗೆ ಇಟ್ಟಿದ್ದೀನಿ. ಈಗ ಕೆಳಗಡೆಗೆ ಮೂರು ಇಂಚಿಗೆ ಮಾರ್ಕ್ ಮಾಡಿ ಈ ಥರ ಶೇಪ್ ಕೊಡ್ತಾಯಿದ್ದೀನಿ. ಈ ಥರ ಶೇಪ್ ಕೊಟ್ಬಿಟ್ಟು ಅವ್ರದ್ದು chest measurement actually thirty six point five ಇತ್ತು. ಅದರಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿ
ಆರ್ಮೋಲ್ ಶೇಪು ಚೆಕ್ ಮಾಡ್ತಾ ಇದ್ದೀನಿ. ಆರ್ಮೋಲ್ ಶೇಪು ಅವ್ರಿಗೆ ಬೇಕಿದ್ದಿದ್ದು ಎಷ್ಟು, ಒಂಬತ್ತು ಕಾಲ್ ಬೇಕಿತ್ತು. ರೆಡಿ ಎಂಟು ಮುಕ್ಕಾಲು, ಬಟ್ ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಜಿನಿಗೆ ಹೋಗುತ್ತೆ. ಸೊ ಹಾಗಾಗಿ ಹಾಗೇನೆ ಮತ್ತೆ ಬೋಟ್ ನೆಕ್ ಕಟ್ ಮಾಡಬೇಕಾದ್ರೆ ಶೋಲ್ಡರ್ ಡೌನ್ ಮಾಡ್ಕೋಬೇಕು. ನಾನು ಶೋಲ್ಡರ್ ಡೌನ್ ಮಾಡ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಇವಾಗ ಈ ಕೆಳಗಡೆ ರಾ ಎಡ್ಜಸ್ ನಾನು ಏನು ಇವಾಗ ಕಟ್ ಮಾಡಿದೆ ಅದನ್ನ ಆಕ್ಚುಲಿ ಯೂಸ್ ಮಾಡಬಾರ್ದು, ಅದನ್ನ ಕಟ್ ಮಾಡಬೇಕು. ಅದನ್ನ ಯೂಸ್ ಮಾಡಿದಾಗ ನೀಟಾಗಿ ಬರಲ್ಲ, ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ ನೀಟಾಗಿ ಬರಲ್ಲ. ನಾನು ಇವಾಗ ಏನು ಅದು ಶೇಪ್ ಕೊಡ್ತಾ ಇದ್ದೀನಿ, ಆಕ್ಚುಲಿ ಅದು ಬಂದ್ಬಿಟ್ಟು ಮೇಲ್ಗಡೆ ಪಾರ್ಟು ಟ್ರಾನ್ಸ್ಪರೆಂಟ್ ಆಗಿ ಬರುತ್ತೆ. ಈಗ ನೆಕ್ಕು ಇದರಲ್ಲೇನೆ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಸ್ಟಿಚ್ ಮಾಡಬೇಕಾದ್ರೆ ಇದೇ ಮೆಜರ್ಮೆಂಟಿಗೆ ಶೇಪ್ ತಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ ಮೇನ್ ಫ್ಯಾಬ್ರಿಕ್ನ. ಸೊ ಹಾಗಾಗಿ ಅದು ಕೂಡ ಇಂಪಾರ್ಟೆಂಟ್. ಇವಾಗ ಬಾಡಿ ಪಾರ್ಟು ಕಟಿಂಗು ಕಂಪ್ಲೀಟ್ ಆಯಿತು ನೋಡಿ. ಆ್ಯಕ್ಚುಲಿ ಇದೇ ಸ್ಯಾರಿ, ಈ ಸ್ಯಾರಿನ ಅವರು ತಂದು ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಗೌನ್ ಸ್ಟಿಚ್ ಮಾಡ್ಸೋಕ್ಕೆ ಅಂತಾನೆ ತಗೊಂಡಿದ್ದಾರೆ. ಆ್ಯಕ್ಚುಲಿ ಇದು ಮೀಶೋದಲ್ಲಿ ಬುಕ್ ಮಾಡ್ಕೊಂಡು ತಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಒನ್ ಸೆವೆಂಟಿನೋ ಒನ್ ನೈಂಟಿನೋ ಏನೋ ಇರ್ಬೋದು ಮೇ ಬಿ ಅಷ್ಟೇ ಸ್ಯಾರಿದು ಇದು ಕಾಸ್ಟು. ಆರಾಮಾಗಿ ನೀವು ತಗೊಂಡು ಈ ಥರ ಗೌನ್ನ ಸ್ಟಿಚ್ ಮಾಡ್ಕೋಬೋದು, ಓಕೆನಾ. ಇವಾಗ ಮೇನ್ ಬಾಡಿ ಪಾರ್ಟು ಕಟಿಂಗ್ ಆಯಿತು. ಆ್ಯಕ್ಚುಲಿ ಅದು ಕ್ಲಿಪ್ಪು ಮಿಸ್ ಆಗಿದೆ. ಇವಾಗ ನಾನು ಸ್ಲೀವ್ ಕಟ್ ಮಾಡ್ತಾ ಇದ್ದೀನಿ. ಸ್ಲೀವ್ ಬಂದ್ಬಿಟ್ಟು ಫುಲ್ ಸ್ಲೀವು ಅವರಿಗೆ ಮೆಜರ್ಮೆಂಟ್ ಕೊಟ್ಟಿದ್ದಾರೆ, ಟ್ವೆಂಟಿ ತ್ರೀ ಲೆಂತು. ಸೊ ನಾನಿವಾಗ ಡೌನಿಂಗ್ ಬಂದ್ಬಿಟ್ಟು ನಾಲ್ಕು ಡೌನಿಂಗ್ ಇಟ್ಕೊಂಡಿದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಇವಾಗ ಸ್ಲೀವ್ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಸ್ಲೀವ್ ಕಟ್ ಮಾಡಿ ನಾವು ಗೌನ್ನ ಸ್ಟಿಚ್ ಮಾಡ್ತೀವಿ. ಆ್ಯಕ್ಚುಲಿ ನಿನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ನೆನ್ನೆನೇ ರೆಡಿ ಮಾಡಿ ಕೊಟ್ವಿ. ಅಂದರೆ ಒಂದು ಫೋರ್ ಓ ಕ್ಲಾಕ್ ಅಷ್ಟರಲ್ಲಿ ಕೊಡಿ ಅಂತ ಕೇಳಿದರು, ಅಷ್ಟರಲ್ಲಿ ಸ್ಟಿಚ್ ಮಾಡಿಕೊಟ್ವಿ. ಇವಾಗ ಕೆಳಗಿನ ಪಾರ್ಟು ಕಟ್ ಮಾಡ್ತಾ ಇದ್ದೀನಿ. ಅಂದರೆ ಸ್ಕರ್ಟ್ ಪಾರ್ಟ್ ಏನಿರುತ್ತೆ ಅದನ್ನ ಈ ಥರ ಫೋಲ್ಡ್ ಮಾಡಿಕೊಂಡು, ಅಂದರೆ ಏನು ನಾಲ್ಕು ಲೇಯರಲ್ಲಿ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ ಕ್ಲಾತ್ನ. ಅದನ್ನ ಈ ತರ ಒಂದ್ ಸೈಡಿಗೆ ಈ ತರ ಅಂದ್ರೆ ಟ್ರಯಾಂಗಲ್ ಶೇಪಲ್ಲಿ ಆ ನಾವು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಬೇಕಾಗತ್ತೆ. ಅಂಬ್ರೆಲಾ ಟೈಪ್ ಬೇಕು ಅಂದ್ರೆ ಈ ತರ ಮಾಡ್ಬೇಕು. ನಾವು ಪ್ಲೀಟ್ಸ್ ಮಾಡಿ ಕಟ್ ಮಾಡ್ತೀವಿ ಅಂದ್ರೆ ಏನ್ ಆಸ್ it is ಹೆಂಗಿದೆ ಹಂಗೆ ಲೆಂತ್ ಎಷ್ಟು ಬೇಕು ನೋಡ್ಕೊಂಡು ಕಟ್ ಮಾಡೋದು. ಬಟ್ ಇದಕ್ಕೆ ಕಟ್ ಮಾಡ್ಬೇಕಾದ್ರೆ ಈ ತರ ನಾನು ಆಕ್ಚುಲಿ ಗೌನ್ದು ಸ್ಟಾರ್ಟ್ ಮಾಡ್ತೀನಿ, ಇದು ಕ್ಲಾಸಸ್ ಸ್ಟಾರ್ಟ್ ಮಾಡ್ತೀನಲ್ವಾ, ಅವಾಗ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಎಷ್ಟು ತಗೋಬೇಕು, ವೇಸ್ಟ್ ಹತ್ರ ಎಷ್ಟು ಇಟ್ಕೋಬೇಕು, ಯಾವ ತರ ಏನು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಜಸ್ಟ್ ಇದು ಪೂರ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ಹಾಗೆ ಸಿಂಪಲ್ ಆಗಿ ವಿಡಿಯೋ ಮಾಡ್ಕೊಂಡ್ವಿ ಅಷ್ಟೇನೆ. ಮತ್ತೆ ಏನಂದ್ರೆ ಸ್ಟಿಚಿಂಗು ಕೂಡ ಅಷ್ಟೇನೆ, ವಿಡಿಯೋ ಕಂಪ್ಲೀಟ್ ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಕೆಲಸ ಬೇರೆ ಕೆಲಸ ಇತ್ತು. ಸೊ ಹಾಗಾಗಿ ಅವರು ನಮ್ಮ ವರ್ಕರ್ಸ್ ಕಟ್ ಮಾಡಿ ಕೊಟ್ಟಿದ್ದೆ, ಅವರು ಸ್ಟಿಚ್ ಮಾಡಿದ್ದಾರೆ. ಹಾಗಾಗಿ ಫುಲ್ಲು ನಾನು ಹಾಕಿಲ್ಲ. ನೆಕ್ಸ್ಟ್ ಇದನ್ನೇ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀನಿ. ಅಂದ್ರೆ ಗೌನ್ಸ್ ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಗೌನ್ಸ್, ಅವಾಗ ನಾನು ಡೀಟೇಲ್ ಆಗಿ ನಿಮಗೆ ತೋರಿಸ್ತೀನಿ. ಆಕ್ಚುಲಿ ಫೈನಲ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಇದು ರೆಡಿ ಆಯ್ತು. ರೆಡಿ ಆಯ್ತು, ಅವ್ರು ತಗೊಂಡೋದ್ರು. ಮತ್ತೆ ಅವರು ರೆಡಿ ಆಗಿ ಮತ್ತೆ ಬಂದ್ರು, ಆವಾಗ ತಗೊಂಡಿರೋ ಕ್ಲಿಪ್ಪಿಂಗ್ಸ್ ಇದು. ಆಮೇಲೆ ನೆಕ್ಸ್ಟ್ ಇನ್ನೇನು ಅಂತಂದ್ರೆ ಆಕ್ಚುಲಿ ಒಂದು ನಾಲ್ಕು ಬ್ಲೌಸ್ ಇತ್ತು ಒಬ್ರದ್ದೇನೆ, ಅದನ್ನ ಕಟಿಂಗ್ ಮಾಡ್ಬೇಕಿತ್ತು. ಆಕ್ಚುಲಿ ಮೂರಕ್ಕೆ ಲೈನಿಂಗ್ ಕ್ಲಾತ್ ಇತ್ತು, ಇನ್ನ ಒಂದಕ್ಕೆ ಲೈನಿಂಗ್ ಕ್ಲಾತ್ ಇರ್ಲಿಲ್ಲ. ಸೊ ಅದನ್ನ ಪೆಂಡಿಂಗ್ ಅಲ್ಲಿ ಇಟ್ಟು ಇನ್ ಮೂರು ಕಟಿಂಗ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವರು ಸ್ಟಿಚ್ ಮಾಡಕ್ ಬಂದ್ರೆ ಅವರಿಗೆ ಒಂದೇ ಸರಿ ಕಟ್ ಮಾಡಿದ್ರೆ ಬೇಗ ಸ್ಟಿಚ್ ಮಾಡ್ತಾರೆ. ಏನಿಲ್ಲ, ಎಂತ ಯಾವ್ದೇ ಬ್ಲೌಸ್ ಆದ್ರೂ ಒನ್ ಅವರ್ ಒಳಗಡೆ ಫಿನಿಶ್ ಮಾಡ್ತಾರೆ. ನನಗೇನೆ ಫಾಸ್ಟ್ ಆಗಿ ಅವ್ರಿಗೆ ಕಟಿಂಗ್ ಕೊಡೋಕ್ಕಾಗಲ್ಲ. ಅವ್ರಿಬ್ರು ಸ್ಟಿಚ್ ಮಾಡ್ತಾರೆ, ಆಕ್ಚುಲಿ ನಾನೊಬ್ಳೆ ನಾನೊಬ್ಳೆ ಕಟಿಂಗ್ ಮಾಡ್ಬೇಕಲ್ವಾ, ಸೊ ಹಂಗಾಗಿ ಸ್ವಲ್ಪ ನನಗೇನೆ ಟೈರ್ಡ್ ಅನ್ಸುತ್ತೆ.
ಈ ತರ ಕಟ್ ಮಾಡಿ ಒಂದೇ ಸರಿ, ಅಂದ್ರೆ ಲೈನಿಂಗ್ ಕ್ಲಾತ್ನ ಒಂದೇ ಸರಿ ಇಟ್ಟು ಕಟ್ ಮಾಡ್ತೀನಿ. ಆಮೇಲೆ ಮೇನ್ ಫ್ಯಾಬ್ರಿಕ್ನ ಇಟ್ಕೊಂಡು ಕಟ್ ಮಾಡ್ತೀನಿ. ಆಕ್ಚುಲಿ ಈ ರಾ ಎಡ್ಜಸ್ ಏನ್ ಮಾರ್ಕ್ ಮಾಡಿದ್ದೀನಲ್ವ, ಆ ರಾ ಎಡ್ಜಸ್ನ ಆಕ್ಚುಲಿ ಯೂಸ್ ಮಾಡಬೇಡಿ, ಬ್ಲೌಸಿಗಾಗ್ಲಿ ಡ್ರೆಸ್ಸಿಗಾಗ್ಲಿ ಯಾವುದಕ್ಕೂ ಫಿನಿಶಿಂಗ್ ನೀಟಾಗಿ ಬರಲ್ಲ. ಸೊ ಹಾಗಾಗಿ ಅದನ್ನ ತೆಗಿತೀನಿ, ತೆಗೆದು ಮಾಡ್ತೀನಿ. ಆ್ಯಕ್ಚುಲಿ ನಮ್ಮ ವರ್ಕರು ಒಂದು ಡೌಟ್ ಕೇಳ್ತಿದ್ರು, ನೆಕ್ನ ಯಾವ ಥರ ನೀವು ಕನ್ಸಿಡರ್ ಮಾಡಿ ತಗೋತೀರಾ ಅಂತ ಹೇಳಿ. ಅವ್ರಿಗೊಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಿದ್ದೆ ಯಾವ ಥರ ತಗೋತೀನಿ ಅಂತ ಹೇಳಿ. ಈ ಥರ ಏನು ಆರ್ಮೋಲ್ ಎಷ್ಟಿರುತ್ತೆ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು, ಮತ್ತೆ ಎರಡು ಇಂಚ್ ಇಟ್ಕೋತೀರಾ, ಒಂದೂವರೆ ಇಂಚ್ ಇಟ್ಕೋತೀರಾ, ಇಟ್ಕೊಂಡು ಮಾರ್ಜಿನಿಗೆ ಮಾರ್ಕ್ ಮಾಡಿ ಸ್ಲೀವ್ ರೌಂಡ್ ಎಷ್ಟು ಬೇಕು ಅಷ್ಟಕ್ಕೆ ಇಟ್ಕೊಂಡು ಎರಡು ಇಂಚು ಅಥವಾ ಒಂದೂವರೆ ಇಂಚು ನೀವು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾರ್ಜಿನ್ ಇಟ್ಕೊಂಡು ಕಟ್ ಮಾಡಬೇಕು. ಸೊ ಆ್ಯಕ್ಚುಲಿ ಅವರು ನನಗೆ ಡೌಟ್ ಕೇಳ್ತಾನೆ ಇದ್ರು. ಸೊ ಹಾಗಾಗಿ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿಕೊಂಡು ಕಟಿಂಗ್ ಮಾಡ್ತಿದ್ದೆ. ಯಾವ ಥರ ಇಟ್ಕೊಂಡು ನೀವು ಕನ್ಸಿಡರ್ ಮಾಡ್ತೀರಾ, ಆರ್ಮೋಲು ಯಾವ ಥರ ತಗೋತೀರಾ ಸ್ಲೀವ್ ಕಟಿಂಗ್ ಮಾಡಬೇಕಾದ್ರೆ ಅಂತ. ಸ್ಟಿಚಿಂಗು ಮಾಡ್ತಾರೆ, ಬಟ್ ಕಟಿಂಗಲ್ಲಿ ಸ್ವಲ್ಪ ಡೌಟ್ಸ್ ಇರುತ್ತಲ್ವ, ಅದನ್ನ ಕೇಳ್ತಾ ಇದ್ರು. ಈ ಥರ ಸ್ಲೀವ್ದು ಶೇಪ್ ತೆಗೆದು ಎಲ್ಲಿಗೆ ಬೇಕು ಫಿಟ್ಟಿಂಗು ಅಲ್ಲಿಗೊಂದು ಮ್ಯಾಚ್ ಹಾಕಿ ನೋಡಿ, ಇಲ್ಲೇನೆ ಚೆಕ್ ಮಾಡ್ಕೋಬೋದು ನೀವು. ಆರ್ಮೋಲು ಬಾಡಿ ಪಾರ್ಟಲ್ಲಿ ಇಟ್ಟು ಚೆಕ್ ಮಾಡ್ಬೋದು, ಹಾಗೇನು ಕೂಡ ಚೆಕ್ ಮಾಡ್ಕೋಬೋದು. ಯಾವ ಥರ ತಗೋಬೇಕು ಅಂತ ಹೇಳಿ ಅವರಿಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಿದ್ದೆ. ನೆಕ್ಸ್ಟ್ ಎಲ್ಲ ಆಯಿತು. ಸ್ಲೀವು ಮತ್ತೆ ಇದರಲ್ಲಿ ಕೂಡ ತೋರಿಸ್ತಾ ಇದ್ದೆ, ನ್ಯಾಚ್ ಟು ನ್ಯಾಚ್ ಯಾವ ಥರ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಅವರಿಗೆ ತೋರಿಸ್ತಾ ಇದ್ದೆ. ಆ್ಯಕ್ಚುಲಿ ನಾನು ಸ್ವಲ್ಪ ಲೈನಿಂಗ್ನ ಜಾಸ್ತಿನೇ ಯೂಸ್ ಮಾಡ್ತೀನಿ, ಏಕಂದ್ರೆ ನನ್ ನಂದೇ ತಾನ್ ಲೈನಿಂಗ್ ತೊಗೊಂಡ್ಬಂದ್ಬಿಟ್ಟಿರ್ತೀನಲ್ವ ತಾನ್ಗಟ್ಲೆ. ಸೊ ಹಾಗಾಗಿ ಆ ಏನ್ ಮಾಡ್ತೀನಿ, ಸ್ವಲ್ಪ ಸ್ಲೀವ್ಸ್ಗೆಲ್ಲ ಪ್ಯಾಚ್ ಬರ್ದೇ ಇರೋ ತರ ಕಟ್ ಮಾಡ್ತೀನಿ. ಬಟ್ ಲೈನಿಂಗ್ ಖಾಲಿ ಆಯ್ತು ಅಂದ್ರೆ ನಾನು ಇಲ್ಲಿ ಒಂದೊಂದ್ ಮೀಟರ್ ತರಿಸ್ತೀನಿ ಅಂತ ಅಂದ್ರೆ ಅವಾಗ ಏನು ಮಾಡಂಗಿಲ್ಲ, ಸ್ಲೀವ್ದು ಒಂದ್ ಸೈಡ್ ಪ್ಯಾಚ್ ಬಂದೇ ಬರುತ್ತೆ, ಅದೇ ತರ ಕಟ್ ಮಾಡ್ತೀನಿ. ನನ್ನ ಹತ್ರನೇ ಲೈನಿಂಗ್ ಜಾಸ್ತಿ ಇದ್ದಾಗ ಏನ್ ಮಾಡ್ತೀನಿ, ಪ್ಯಾಚ್ ಬರ್ದೇ ಇರೋ ತರಾನೇ ಕಟ್ ಮಾಡ್ಬಿಡ್ತೀನಿ. ಯಾಕಂದ್ರೆ ಇವಾಗಿನ್ ಬರ್ತಾ ಇರೋ ಬ್ಲೌಸ್ ಪೀಸ್ಗಳ ಕತೆ ನೋಡಿ ಎಷ್ಟು ಕಡಿಮೆ ಇರುತ್ತೆ ಅಂದ್ರೆ, ಇವಾಗ ಕಟ್ ಮಾಡಿದ್ನಲ್ವಾ ನಾನು ಸ್ಲೀವು, ಅದ್ರಲ್ಲಿ ಎಷ್ಟು ಕಡಿಮೆ ಇದೆ ನೋಡಿ. ಪ್ಯಾಚ್ ಕೊಡ್ಬೇಕು, ನಾಲ್ಕ್ ಸೈಡ್ ಕೂಡ ಪ್ಯಾಚ್ ಕೊಡ್ಬೇಕು, ಅಷ್ಟು ಕಡಿಮೆ ಬ್ಲೌಸ್ ಪೀಸ್ ಕೊಡ್ತಾರೆ. ಫಾರ್ಟಿ ಸೈಜ್ ಎಬೋ ಇರೋರಿಗಂತೂ ಸಾಕಾಗೋದೇ ಇಲ್ಲ, ಪ್ಯಾಚ್ ಕೊಡ್ದೇನೆ ಸ್ಟಿಚ್ ಮಾಡಕ್ ಸಾಧ್ಯನೇ ಇಲ್ಲ, ಆ ತರ ಆಗ್ಬಿಡತ್ತೆ. ಹ್ಮ್ ಪ್ಯಾಚ್ ಕೊಟ್ಟು ಸ್ಟಿಚ್ ಮಾಡಿದ್ರು ಪ್ರಾಬ್ಲಮ್ಗಳು ತುಂಬಾ. ಈಗ ಆಕ್ಚುಲಿ ಮೊನ್ನೆದು ಒಂದು ಬ್ಲೌಸ್ ಹಂಗೆ ಆಯ್ತು. ನಾನು ಲೈನಿಂಗ್ ನೋಡ್ಕೊಳ್ಳಿಲ್ಲ ಫಸ್ಟೇನೆ ಬ್ಲೌಸ್ ಪೀಸ್ನ. ತುಂಬಾ ಕ್ರಾಸ್ ಬಂದಿತ್ತು ಬ್ಲೌಸ್ ಪೀಸು. ಲೈನಿಂಗ್ ಎಲ್ಲ ಕಟ್ ಮಾಡಿ ಬಿಟ್ಟಿದ್ದೀನಿ, ಬಟ್ ಅದು ಸಾಕಾಗಿಲ್ಲ ಅಂತ ಹೇಳಿ ಆ ನಾನು ಅದನ್ನ ಸ್ಟಿಚ್ಚೇ ಮಾಡ್ಲಿಲ್ಲ. ಯಾಕಂದ್ರೆ ಮೊನ್ನೆ ಒಬ್ರಿಗೆ ಸ್ಟಿಚ್ ಮಾಡಿ ಕೊಟ್ಟಿದ್ವಿ, ಪ್ಯಾಚ್ ಎಲ್ಲ ಕೊಟ್ಟು, ಆ ಬಟ್ ಅದು ಬಿಚ್ಕೊಂಡ್ಬಿಟ್ಟಿದೆ. ಕ್ಲಾತೇ ಹಂಗಿದೆ, ಅವ್ರು ಪಿನ್ ಹಾಕಿರೋ ಹತ್ರನೂ ಕೂಡ ಪಿಂಚ್ಕೊಂಡ್ಬಿಟ್ಟಿದೆ. ಆ ತರ ಕ್ಲಾತ್, ತುಂಬಾ ಸೆನ್ಸಿಟಿವ್ ಕ್ಲಾತ್. ಅಂತದಕ್ಕೆ ನಾವು ಪ್ಯಾಚ್ ಕೊಟ್ಟಾಗ ಕಿತ್ಕೊಬಿಡುತ್ತೆ ಪ್ಯಾಚ್ ಕೊಟ್ಟಿರೋ ಹತ್ರ ಎಲ್ಲ. ಸೊ ಹಂಗಾಗಿ ಯಾಕೆ ಸುಮ್ಮನೆ ಅಂತ ಹೇಳಿ ಹ್ಮ್ ನಾನು ಸ್ಟಿಚೇ ಮಾಡ್ಲಿಲ್ಲ, ಅದು ಹಂಗೆ ಕೊಟ್ಟು ಬಿಡೋಣ ಅಂತ ಹೇಳಿ ಫಾಲೋ ಜಿಗ್ಜಾಗ್ ಮಾಡಿ ಹಂಗೆ ಎತ್ತಿಟ್ಟಿದ್ದೀನಿ. ಈ ತರ ತುಂಬಾ ಕಡಿಮೆ ಇರುತ್ತೆ. ಆಕ್ಚುಲಿ ಇವಾಗ ನಾನು ತಗೊಂಡಿರೋದು ಆರೆಂಜ್ ಕಲರ್ ಬ್ಲೌಸ್ ಕೂಡ ಅಷ್ಟೇನೆ ತುಂಬಾ ಕಡಿಮೆ ಇದೆ. ಪ್ಯಾಚ್ ಕೊಟ್ಟು ಸ್ಟಿಚ್ ಮಾಡ್ಬೇಕು. ಇವಾಗಂತೂ ಎಲ್ಲರೂ ಕೂಡ ನಾರ್ಮಲ್ ಅಂದ್ರೆ ಎಲ್ಬೋ ಸ್ಲೀವ್ಸ್ ವರೆಗೆನೆ ಸ್ಟಿಚ್ ಮಾಡಿಸ್ಕೊಳ್ಳೋದು. ಬಟ್ಟೆಗಳು ಕಡಿಮೆ ಇದ್ದಾಗಂತೂ ಕಷ್ಟ ನಮಗ್ ಸ್ಟಿಚ್ ಮಾಡಕ್ಕೆ ಕಷ್ಟ ಆಗುತ್ತೆ. ಪ್ಯಾಚ್ ಕೊಡದೇನೆ ಸ್ಟಿಚ್ ಮಾಡಕ್ಕೆ ಆಗಲ್ಲ, ಆ ತರ ಪ್ರಾಬ್ಲಮ್ಗಳು ಜಾಸ್ತಿ. ಸೊ ಹಂಗಾಗಿ ನೋಡ್ಕೊಂಡು ಮಾಡ್ಬೇಕು. ಯಾಕಂದ್ರೆ ಆಮೇಲೆ ಸ್ಟಿಚ್ ಮಾಡಿದ್ಮೇಲೆ ಆಲ್ಟ್ರೇಷನ್ ಮಾಡ್ಬೇಕು ಅಂದ್ರೆ ತುಂಬಾನೇ ಹಿಂಸೆ ಅಂತ ಅನ್ಸುತ್ತೆ. ಆಲ್ಟ್ರೇಷನ್ ಕೆಲಸ ಬೇಗ ಆಗೋದೇ ಇಲ್ಲ, ಬಿಚ್ಚೋದಿಕ್ಕೇನೆ ಎಷ್ಟೊಂದು ಟೈಮ್ ತಗೊಳುತ್ತೆ ಅದನ್ನೆಲ್ಲ ಬಿಚ್ಚಿ ರೆಡಿ ಮಾಡ್ತೀವಿ ಅಂತಂದ್ರೆ. ಸೊ ಹಾಗಾಗಿ ಆಗಿಲ್ಲ ಅಂತ ಅಂದ್ರೆ ತುಂಬಾ ರಿಸ್ಕ್ ತಗೊಂಡೆಲ್ಲ ಪ್ಯಾಚ್ ಎಲ್ಲ ಕೊಟ್ಟು ಮಾಡದೇ ಇರೋದೇ ಒಳ್ಳೇದು. ಆ ಹೇಳ್ಬಿಟ್ರೆ ಬೆಸ್ಟ್ ಅವರಿಗೆ. ಹ್ಮ್ ನೋಡಿ ಈ ತರ ಬ್ಲೌಸ್ ಪೀಸು ಕಡಿಮೆ ಬಂದಿದೆ, ಆಗಲ್ಲ, ನೀವು ಬೇಕಾದ್ರೆ ಬೇರೆ ಬ್ಲೌಸ್ ಪೀಸ್ ತಗೊಂಡ್ಬಂದು ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳೋದು ಆ ಬೆಟರ್. ಅದ್ರ ಅದನ್ ಬಿಟ್ಟು ಏನೋ ಅಡ್ಜಸ್ಟ್ ಮಾಡ್ಕೋತಾರೆ ಅಂತ ನಾವೇ ಏನೋ ಒಂದು ಮಾಡಕ್ ಹೋದಾಗ ಹ್ಮ್ ಮತ್ತೆ ನಮ್ಗೆ ಕೆಲಸ ಜಾಸ್ತಿ ಆಗೋ ತರ ಆಗ್ಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬಾನೇ ಕಡಿಮೆ ಇರ್ತವೆ ಇವಾಗ ಬರ್ತಾ ಇರೋ ಬ್ಲೌಸ್ ಪೀಸ್ಗಳಂತೂ. ಈ ತರ ಬ್ಲೌಸ್ ಪೀಸು ಸ್ವಲ್ಪ ಮುದ್ದೆ ಮುದ್ದೆ ತರ ಆಗಿದೆ ಅಂದ್ರೆ ಎಲ್ಲ ರಿಂಕಲ್ಸ್ ಇದೆ ಬ್ಲೌಸ್ ಪೀಸ್ ಮೇಲೆ ಅಂತ ಅಂದಾಗ ಈ ತರ ನೀಟಾಗಿ ಐರನ್ ಮಾಡ್ಕೊಂಡು ಹ್ಮ್ ಕಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಯಾಕಂದ್ರೆ ಸ್ಟಿಚ್ ಮಾಡಿದಾಗ್ಲೂ ಕೂಡ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ಆ ಇದು ಆಗಲ್ಲ. ಈಗ ಒಂದೊಂದ್ ಕಡೆ ಫೋಲ್ಡ್ ಆಗಿರುತ್ತಲ್ಲ, ಸ್ಟಿಚ್ ಮಾಡ್ಬೇಕಾದ್ರೆ ಅದು ಹಂಗೆ ಫೋಲ್ಡ್ ಆಗಿರುತ್ತೆ, ಅವಾಗ ಲೂಸ್ ಲೂಸ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಎರಡನ್ನೂ ಕೂಡ ನೀಟಾಗಿ ಐರನ್ ಮಾಡ್ಕೊಂಡ್ರೆ ಹ್ಮ್ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ಇದು ಒಂದ್ ಸ್ವಲ್ಪ ಅದೇ ತರ ಆಗಿತ್ತು ಕ್ಲಾತ್, ಅದಕ್ಕೋಸ್ಕರ ಈಗ ನೀಟಾಗಿ ಐರನ್ ಮಾಡಿ ಆ ಕೊಡ್ತಾ ಇದ್ದೀನಿ. ನೋಡಿ ಈ ತರ ಐರನ್ ಮಾಡಿ ಆಮೇಲೆ ನೆನ್ನೆದು ಒಂದು ಎಮರ್ಜೆನ್ಸಿ ಒಂದೆರಡು ಬ್ಲೌಸು ಕೊಡಬೇಕಿತ್ತು. ಸೊ ಹಾಗಾಗಿ ಇದೊಂದು ವರ್ಕ್ ಮಾಡಿ, ಇನ್ನು ಇದಾದ್ಮೇಲೆ ಇನ್ನೊಂದು ವರ್ಕ್ ಮಾಡಿ ಇನ್ನೊಂದು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ವಿ. ನೋಡಿ ಅವ್ರದ್ದು ಫೈನಲ್ ಲುಕ್ಕು ಯಾವ ತರ ಇದೆ ಅಂತ ಹೇಳಿ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಹಾಗೆಯೇ ನನ್ನ ವಿಡಿಯೋಸ್ನ ಶೇರ್ ಮಾಡಿ. ಓಕೆನಾ? Thank you.